Paramshanti ಬಾಪೂಜಿಯವರು ಇಂದಿನ ಪುರುಷಾರ್ಥದಲ್ಲಿ ತಮ್ಮ ಮುದ್ದಿನ ಮಕ್ಕಳೊಂದಿಗೆ ಮಾತನಾಡುತ್ತಿದ್ದಾರೆ. ಬಾಪೂಜಿಯವರ ಸಂದೇಶ ಈ ರೀತಿ ಇದೆ. ತಂದೆ ನಿಮಗೆ ನಿಮ್ಮ ಒರಿಜಿನಲ್ ಸ್ವರೂಪದ ಸ್ಮೃತಿಯನ್ನು ನೀಡಿದ್ದಾರೆ. ನಿಮ್ಮ ಸ್ವರೂಪ ಏನೆಂಬುದನ್ನು ತಿಳಿಸಿದ್ದಾರೆ. ಅಂದರೆ ಮಕ್ಕಳೇ, ನೀವು ಆದಿರತ್ನವಾಗಿರುವಿರಿ. ಅಂದರೆ ಈ ಡ್ರಾಮಾದ ಸೀನ್ನ ಹೀರೋ ಹೀರೋಯಿನ್ ಪಾತ್ರಧಾರಿಯಾಗಿರುವಿರಿ. ಹೀಗಾಗಿ ನೀವು ಈ ಸ್ಮೃತಿಯಲ್ಲಿಯೇ ಸದಾ ಇದ್ದು ಎಲ್ಲರ ಪ್ರತಿ ಹಾಗೂ ನಿಮ್ಮ ಪ್ರತಿಯಾಗಿ, ಅಂದರೆ ನಿಮ್ಮ ಬಗ್ಗೆ ನಿಮಗೆ ಗೌರವವಿರಲಿ, ಎಲ್ಲರಲ್ಲಿಯೂ ಗೌರವವಿರಲಿ. ನೋಡಿ ಮಕ್ಕಳೇ, ಈಗ ನಡೆಯುತ್ತಿರುವಂತಹ ಸಮಯ ಅಂತ್ಯ ಸಮಯವಾಗಿದೆ. ತಂದೆಯು ನಿಮ್ಮನ್ನು ಒಂದು ಸ್ಯಾಂಪಲನ್ನಾಗಿ ಮಾಡಿ ಸಂಪೂರ್ಣ ವಿಶ್ವದ ಮುಂದೆ ನಿಮ್ಮನ್ನು ಇಡಲಿದ್ದಾನೆ. ಹೀಗಾಗಿ ಆ ಒಂದು ಈಶ್ವರೀಯ ಪರಿವಾರದ ಒಂದೊಂದು ಆತ್ಮವೂ ಕೂಡ ವಿಶೇಷ ಆತ್ಮವಾಗಿದೆ. ನಾವು ಇಡೀ ವಿಶ್ವದ ಮುಂದೆ ತಂದೆಯ ಒಂದು ಸ್ಯಾಂಪಲ್ ಆಗಿ ಕಾಣಿಸಿಕೊಳ್ಳಲಿದ್ದೇವೆ ಅಂದಾಗ ನಾವು ಅದೆಷ್ಟು ವಿಶೇಷ ಎನ್ನುವುದನ್ನು ನಾವು ಮರೆಯಬಾರದು. ತಂದೆಯು ನಮ್ಮನ್ನು ತನ್ನಂತೆಯೇ, ಅಂದರೆ ತನ್ನ ಸ್ವಸ್ವರೂಪದಂತೆ ನಮ್ಮನ್ನು ಮಾಡಿ ವಿಶ್ವದ ಮುಂದೆ ಸ್ಯಾಂಪಲನ್ನಾಗಿ ಮಾಡಿ ಇಡಲಿದ್ದಾನೆ. ಹೀಗಾಗಿ ನಮ್ಮ ಸಂಪರ್ಕದಲ್ಲಿ ಬರುವ, ಅಂದರೆ ನಮ್ಮ ದೃಷ್ಟಿಯಲ್ಲಿ, ವೃತ್ತಿಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಬರುವಂತಹ ಎಲ್ಲ ಆತ್ಮರನ್ನು ನಾವು ಉನ್ನತ ಸ್ಥಾನದಲ್ಲಿಯೇ ಕಾಣಬೇಕು. ಅದಕ್ಕಾಗಿ ನಾವು ತಂದೆಯ ಶ್ರೀಮತ್ನಂತೆ ನಡೆಯಬೇಕು. ಇದಕ್ಕಾಗಿ ನಾವು ಮೊದಲು ನಮ್ಮ ವೃತ್ತಿಯನ್ನು, ನಂತರ ದೃಷ್ಟಿಯನ್ನು, ನಂತರ ಕೃತಿಯನ್ನು, ಅಂದರೆ ದೃಷ್ಟಿ, ವೃತ್ತಿ ಹಾಗೂ ಕೃತಿಯನ್ನು ನಾವು ಚೇಂಜ್ ಮಾಡಿಕೊಳ್ಳಬೇಕು. ವೃತ್ತಿ ಅಂದರೆ ನಮ್ಮ ವಿಚಾರಗಳು, ನಮ್ಮ ಸಂಕಲ್ಪಗಳು. ಅಂದರೆ ನಮ್ಮ ಸಂಕಲ್ಪಗಳೆಲ್ಲವೂ ತಂದೆಯ ಸಮಾನ ಸಂಕಲ್ಪಗಳಾಗಬೇಕು. ನಂತರ ದೃಷ್ಟಿಯೂ ಬದಲಾಗಬೇಕು ಅಂದಾಗ ನಾವು ಯಾರನ್ನೇ ನೋಡಲಿ, ಏನನ್ನೇ ನೋಡಲಿ, ಅದರ ಮೂಲ ಸ್ವರೂಪ, ಅದರ ಲೈಟ್ನ ಸ್ವರೂಪದಲ್ಲಿಯೇ ನಾವು ಅದನ್ನು ಕಾಣಬೇಕು. ಅಂದರೆ ಎಲ್ಲವನ್ನ ಲೈಟ್ನ ಸ್ವರೂಪದಲ್ಲಿ ನೋಡಬೇಕು. ಇನ್ನು ಕೃತಿ ಅಂದರೆ ನಾವು ಮಾಡುವಂತಹ ಕಾರ್ಯ ಅಂದರೆ ಮಾತನಾಡುವುದಾಗಲಿ, ಕೈಯಿಂದ ಮಾಡುವಂತಹ ಕೆಲಸಗಳಾಗಲಿ, ನಮ್ಮೆಲ್ಲ ಕರ್ಮಗಳು, ಕೆಲಸಗಳು ತಂದೆಯ ಸಮಾನವಾಗಿರಬೇಕು, ಪವರ್ಫುಲ್ ಆಗಿರಬೇಕು. ಒಟ್ಟಿನಲ್ಲಿ ನಮ್ಮ ವೃತ್ತಿ, ದೃಷ್ಟಿ ಹಾಗೂ ಕೃತಿ ಎಲ್ಲವೂ ಪವರ್ಫುಲ್ ಆಗಿರಬೇಕು, ಪವಿತ್ರವಾಗಿರಬೇಕು. ನಮ್ಮ ವೃತ್ತಿ, ದೃಷ್ಟಿ, ಕೃತಿ ಎಲ್ಲರ ಪ್ರತಿ ಮಹಾನ್ ಆಗಿದ್ದಾಗ, ಶ್ರೇಷ್ಠವಾಗಿದ್ದಾಗ ಅಷ್ಟೇ ಶೀಘ್ರವಾಗಿ ನಾವು ನಮ್ಮ ಒರಿಜಿನಲ್ ಪೊಸಿಷನ್ಗೆ ಬರುತ್ತೇವೆ. ಅಷ್ಟೇ ಶೀಘ್ರವಾಗಿ ವಿಶ್ವದಲ್ಲಿ ನಾವು ಪ್ರತ್ಯಕ್ಷರಾಗುತ್ತೇವೆ. ಮುಂದುವರೆದು ಬಾಪೂಜಿಯವರು ಹೇಳ್ತಾರೆ, ಮಕ್ಕಳೇ, ಈಗ ಅಂತಿಮದ ಅಂತಿಮ ಸಮಯ ನಡೆಯುತ್ತಿದೆ. ಅಂದರೆ ಈಗ ತಂದೆಯೊಂದಿಗೆ ತಂದೆಯ ಮನೆಯನ್ನು, ಪರಂಧಾಮವನ್ನು ಸೇರುವಂಥ ಸಮಯ ಬಂದಿದೆ. ತಂದೆಯೂ ಸಹ ಈ ಡ್ರಾಮಾ ಸೀನ್ನ ಪ್ರತಿಯೊಂದು ದೃಶ್ಯವನ್ನು, ರಹಸ್ಯವನ್ನು ವಿಸ್ತಾರವಾಗಿ ತಿಳಿಸಿ ಮಕ್ಕಳ ಪ್ರತಿಯೊಂದು ಸ್ಥೂಲ ಹಾಗೂ ಸೂಕ್ಷ್ಮ ಇಚ್ಛೆಗಳನ್ನು ಸಂಪೂರ್ಣಗೊಳಿಸುತ್ತಾ ಬೋಧನೆಯನ್ನು ಮಾಡಿದ್ದಾನೆ. ಈಗ ಮಕ್ಕಳಾದ ನಾವು ತಂದೆಯ ಮೇಲೆ ಹಾಗೂ ನಮ್ಮ ಮೇಲೆ ನಮಗೆ ನೂರು ಪರ್ಸೆಂಟ್ ವಿಶ್ವಾಸ ಬರುವಂತೆ ನಡೆದುಕೊಳ್ಳಬೇಕು, ಧೈರ್ಯವಾಗಿ ಮುಂದೆ ಸಾಗಬೇಕು. ನಿಶ್ಚಯ ಬುದ್ಧಿ ನಮ್ಮದಾಗಬೇಕು. ಅಂದರೆ ನಾನೇ ಮಾಸ್ಟರ್ ಸರ್ವಶಕ್ತಿಮಾನ್ ಆತ್ಮವಾಗಿದ್ದೇನೆ, ಮಾಸ್ಟರ್ ರಚಯಿತ, ಮಾಸ್ಟರ್ ಭಗವಾನ್, ತಂದೆಯ ಒಂದು ರೂಪವೇ ನಾನಾಗಿದ್ದೇನೆ ಎಂಬ ನಿಶ್ಚಯ ಬುದ್ಧಿ ನಮ್ಮಲ್ಲಿ ಬರಬೇಕು. ಬಾಪೂಜಿಯವರು ಹೇಳ್ತಾರೆ, ಮಕ್ಕಳೇ, ನೀವು ನಿಮ್ಮ ಎಲ್ಲ ಸಂಕಲ್ಪಗಳನ್ನು ನನಗೆ ಒಪ್ಪಿಸಿ, ನಂತರ ನೀವು ನಾನು ಹೇಳಿದಂತೆ ನಾನು ಹೇಳುವ ಮಾರ್ಗದಲ್ಲಿ ಮುಂದೆ ಸಾಗಿರಿ. ಇದರಿಂದ ನೀವು ಸಂಪೂರ್ಣವಾಗುವಿರಿ, ಸಂಪನ್ನರಾಗುವಿರಿ. ಹೀಗಾಗಿ ನಾವು ತಂದೆಯ ಈ ಒಂದು ಸಂದೇಶವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ನಮ್ಮ ಪ್ರಗತಿಗಾಗಿ, ನಮ್ಮ ಪುರುಷಾರ್ಥ ಶೀಘ್ರಗತಿಯಲ್ಲಿ ಸಾಗಲಿಕ್ಕೆ ತಂದೆ ಹೇಳಿದ ಮಾರ್ಗವನ್ನು ನಾವು ಚಾಚೂ ತಪ್ಪದೆ ಪಾಲಿಸಬೇಕು. ತಂದೆಯ ಒಂದೊಂದು ಡೈರೆಕ್ಷನನ್ನು ಪಾಲಿಸುವುದು, ಅದರಂತೆ ನಡೆದುಕೊಳ್ಳುವುದು ಎಲ್ಲವೂ ಬಹಳ ಪ್ರಮುಖವಾಗಿದೆ. ಉದಾಹರಣೆಗೆ ಒಂದು ಪಜಲ್ನಲ್ಲಿ ಭಿನ್ನ ಭಿನ್ನವಾದಂತಹ ಮಾರ್ಗಗಳಿರುತ್ತವೆ. ಆದರೆ ಅದರಿಂದ ಹೊರಗೆ ಬರಲು ಒಂದೇ ಒಂದು ಮಾರ್ಗವಿರುತ್ತದೆ. ಅದರಂತೆ ನಾವು ಯಾವ ಮಾರ್ಗದಲ್ಲಿ ಮುಂದೆ ಸಾಗುತ್ತಿದ್ದೇವೆಯೋ ಅದು ಸಂಕಲ್ಪದ ಮಾರ್ಗವಾಗಿದೆ, ಸಂಕಲ್ಪದ ಪ್ರಯಾಣವಾಗಿದೆ. ಆದರೆ ನಾವು ಸರಿಯಾದ ಮಾರ್ಗವನ್ನು ಅರಿತುಕೊಳ್ಳದೆ ಒಮ್ಮೆ ಈ ಸಂಕಲ್ಪ, ಇನ್ನೊಮ್ಮೆ ಆ ಸಂಕಲ್ಪ, ಮಾಡುತ್ತಾ ಹೋಗುತ್ತೇವೆ. ಅಂದರೆ ಒಮ್ಮೊಮ್ಮೆ ಒಂದೊಂದು ರೀತಿ ವಿಚಾರಗಳನ್ನು ಮಾಡುತ್ತಾ ಹೋದಾಗ ನಮ್ಮ ಸಂಕಲ್ಪಗಳೇ ನಮ್ಮ ಗ್ರಾವಿಟಿ ಆಗಿರುತ್ತದೆ. ಅಂದರೆ ಅದುವೇ ನಮ್ಮ ಪವರ್ ಆಗಿರುತ್ತದೆ. ಹಾಗೂ ಸಂಕಲ್ಪದಿಂದಲೇ ನನ್ನ ಸೃಷ್ಟಿಯಾಗಿದೆ. ಸಂಕಲ್ಪಗಳಿಂದಾಗಿಯೇ ನಾನು ಪಂಚತತ್ವದ ಜಗತ್ತಿಗೆ ಬಂದಿದ್ದೇನೆ, ಪಂಚತತ್ವದಲ್ಲಿ ಸಿಲುಕಿಕೊಂಡಿದ್ದೇನೆ. ಹಾಗೂ ಶುದ್ಧ ಸಂಕಲ್ಪಗಳಿಂದಲೇ ನಾನು ಮೇಲೇಳಬೇಕಿದೆ. ಸಂಕಲ್ಪಗಳಿಂದ ಮೇಲೆದ್ದು ನನ್ನ ತಂದೆಯೊಂದಿಗೆ ನಾನು ನನ್ನ ಮನೆ ಪರಂಧಾಮವನ್ನು ಸೇರಬೇಕಿದೆ. ಹೀಗಾಗಿ ಇದೆಲ್ಲವೂ ಸಂಕಲ್ಪಗಳ ಪ್ರಯಾಣವೇ ಆಗಿದೆ. ಹೀಗಾಗಿ ಪ್ರತಿಯೊಂದು ಅಟೆನ್ಷನ್ ನನ್ನ ಸಂಕಲ್ಪ ಮೇಲೆ ಇರಬೇಕು. ಮಕ್ಕಳಾದ ನಮ್ಮ ಅಟೆನ್ಷನ್ ಈಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ವಿಚಾರಗಳ ಮೇಲೆ ಇರಬೇಕಿದೆ. ವೃತ್ತಿ, ದೃಷ್ಟಿ, ಕೃತಿ ಯಾವುದರಲ್ಲಿಯೂ ಸಹ ಇಂತಹ ಒಂದು ಸಂಕಲ್ಪ ಏಳಬಾರದು. ಅಂದರೆ ನಮಗೆ ಬಾಧಕವಾಗುವಂತಹ ಯಾವುದೇ ಸಂಕಲ್ಪಗಳನ್ನು ನಾವು ಮಾಡಬಾರದು. ತ್ರಿಕಾಲದರ್ಶಿಯಾದ ಪರಮಪಿತ ನಮ್ಮ ತಂದೆಯು ಯಾವ ಸಂಕಲ್ಪಗಳನ್ನು ಮಾಡುತ್ತಾನೆಯೋ, ಯಾವ ಮಾರ್ಗದಲ್ಲಿ ನಡೆಯಲು ಹೇಳುತ್ತಾನೆಯೋ ಅದೇ ಮಾರ್ಗದಲ್ಲಿ ನಾವೀಗ ನಡೆದುಕೊಳ್ಳಬೇಕು. ತಂದೆಯ ಸಂಕಲ್ಪವೇ ನನ್ನ ಸಂಕಲ್ಪವಾಗಬೇಕು. ತಂದೆ ಹೇಳಿದ ಸಂಕಲ್ಪವನ್ನೇ ನಾವು ಮಾಡುತ್ತಾ ಹೋಗಬೇಕು. ಆಗ ನಾವು ಗುರಿ ಮುಟ್ಟುವಂತಹ ಮಾರ್ಗ ಬಹಳ ಸರಳವಾಗುತ್ತದೆ, ಸುಂದರವಾಗುತ್ತದೆ ಹಾಗೂ ಅತಿ ಶೀಘ್ರವಾಗಿ ನಾವು ನಮ್ಮ ಗುರಿಯನ್ನು ತಲುಪಬಹುದು. ಮಧ್ಯ ಮಧ್ಯದಲ್ಲಿ ನಾವು ನಮ್ಮ ಮನಸ್ಸು ಬುದ್ಧಿಯನ್ನು ಪ್ರಯೋಗ ಮಾಡುತ್ತಾ ಹೋದಾಗ ನಮ್ಮ ಗುರಿಯನ್ನು ನಾವು ತಲುಪಲಾರೆವು, ಮಾರ್ಗದಿಂದ ನಾವು ವಿಚಲಿತರಾಗಿ ಬಿಡುವೆವು. ಹೀಗಾಗಿ ತಂದೆಯ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಶ್ಚಯವನ್ನಿಟ್ಟು ತಂದೆಯ ಶ್ರೀಮತ್ನಂತೆ ನಮ್ಮ ಸಂಕಲ್ಪಗಳನ್ನು ನಡೆಸಬೇಕು. जल्द ही नहीं बहुत जल्द बाप की कमाल के दृश्य शुरू हो जाएंगे। मंजिल पर पहुंचने पर आपको लगेगा यह तो बिल्कुल सहज और एक्यूरेट था। ಅಂದರೆ ತಂದೆ ಹೇಳಿದ ಮಾರ್ಗದಲ್ಲಿ ನಡೆದಾಗ ನಾವು ಬಹಳ ಸರಳವಾಗಿ, ಸುಲಭವಾಗಿ, ಶೀಘ್ರವಾಗಿ ನಮ್ಮ ಗುರಿಯನ್ನು ತಲುಪುತ್ತೇವೆ. ಆಗ ನಮಗೆ ಅನಿಸುವುದುಂಟು, ಅರೆ ಈ ಮಾರ್ಗ ಅದೆಷ್ಟು ಸುಲಭವಾಗಿತ್ತು, ಪರಿಶ್ರಮವಿಲ್ಲದೆ ನಾನು ನನ್ನ ಗುರಿಯನ್ನು ತಲುಪಿದೆನು ಎಂದು ನಮಗೆ ಭಾಸವಾಗುತ್ತದೆ. ಹೀಗಾಗಿ ಮಕ್ಕಳೇ, ನೀವು ಸದಾ ತಂದೆಯ ಪ್ರೀತಿಯಲ್ಲಿ ಮುಳುಗಿರಿ, ತಂದೆ ಹೇಳಿದ ಮಾರ್ಗದಲ್ಲೇ ನಡೆಯಿರಿ. ಆಗ ಬಹುಬೇಗ ತಂದೆಯ ಸಂಘದಿಂದ ಸಿಗುವಂತಹ ಅತೀಂದ್ರಿಯ ಸುಖ ಆನಂದವನ್ನು ನಾವು ಅನುಭವಿಸುತ್ತೇವೆ. Paramshanti.